ತಗೋ, ಅಜ್ಜಿ ಕೊಟ್ಬಿಟ್ಟು ಬಾ ಇಲ್ಲಿ, ಹೋಗಿ ವಾಶ್ ಮಾಡಕ್ಕೆ. ರಿಮೋಟ್. ನಂದು ಅದು. ಪಪ್ಪಣ್ಣ ಹೇಳು, ಪಾಪಣ್ಣ, ತಮ್ಮಣ್ಣ, ತಮ್ಮಣ್ಣ. ತೆಗಿ. ತೆಗಿ.
ಬಿಸಿಲಲ್ಲಿ ತಟ್ಟೆ, ಬಿಸಿಲಲ್ಲಿ ತಟ್ಟೆ.
ಇದು ಕೊಡು ಚಿಲ್ಕ. ಹಾಂ, ಅದು. ಇಲ್ಲಿ ಪಾಪ ನೋಡಿ, ನಿನ್ನೆ ನೋಡ್ತವನೆ ಪಾಪ. ಹಾಯ್ ಪಾಪ, ಮಾತಾಡ್ಸು.
ಯಾರು ಪಾಪ?
ಓನು ಪಾಪ?
ಏನು ಪಾಪ?
ಓನು ಮಾಡ್ತಾ ಇದ್ದೀರಾ? ಅಲ್ಲಿ ನಿನ್ನೆ ನೋಡ್ತಾವನಲ್ಲಿ ನೋಡು. ಅಣ್ಣನ ಕಂಡ್ರೆ ಎಷ್ಟು ಇಷ್ಟ ನೋಡು ಅವನಿಗೆ. ತಮ್ಮ ಪಾಪ, ಗುದ್ದು ಪಾಪ. <laughs> ಹಲೋ, ನಿನ್ನೆ ಮಾತಾಡಿಸ್ತಾನೆ. ಸರ್, ನಾವು ಇದ್ದೀವಿ ಸರ್, ನಮ್ಮನ್ನು ನೋಡಿ ಸ್ವಲ್ಪ. Hello sir, hello sir, hello sir.
Hello.
ನಮ್ಮನ್ನು ಮಾತಾಡಿಸಿ ಸರ್. ನಾನು ತಾನೇ ನಿಮಗೆ ಮಸಾಜ್ ಮಾಡ್ತಿರೋದು.
ಹಲೋ.
ಹ್ಞೂ.
ಏ ತಾತ ಯಾರು? ಮಾಮ ತಾತ, ಮಾಮ.
ಯುವ ಮಾಮ ಬರ್ತಾಯ್ತಾ?
ಅಲ್ಲಿ.
ಹೌದಾ?
ಕಾಲೇ.
ನಿನ್ಗೆ ಹೇಳಿದ್ರಾ ಬರ್ತಾ ಇದ್ದೀನಿ ಅಂತ?
ಮಾತು.
ನಾನು ಮಾತಾಡ್ಲಾ? ಎಲ್ಲಿ ಫೋನು? ಹಾಂ, ಅದು ನಂದು. ಹ್ಞೂ, ಹಿಡ್ಕೊ, ಮಾತಾಡ್ತೀನಿ. ಹಲೋ, ಹಾಂ, ಯಾರು ಮಾತಾಡ್ತಿರೋದು? ಯಾರಪ್ಪ ಮಾತಾಡ್ತಿರೋದು?
ಮಾಮ.
ಯುವ ಮಾಮ. ಹೇಳಿ ಮಾಮ. ನಾನು ಪಾಪಗೆ ಮಸಾಜ್ ಮಾಡ್ತಾ ಇದ್ದೀನಿ, ಬರ್ತಾ ಇದ್ದೀರಂತೆ ನೀವು? ಆರ್ಯ ಹೇಳ್ದ. ಸುಳ್ಳು ಹೇಳ್ತಾ ಇದೆಯಾ? ಬರಲ್ವಂತೆ.
ಬರ್ತದೆ.
ಬರಲ್ವಂತೆ, ಸುಳ್ಳು ಹೇಳ್ತಾವನೆ ಅಂತವ್ರೆ.
Bye.
Bye bye.
Bye.
Hello, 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 1 2 3. ಮಾತಾಡ್ಸಿ ನಮ್ಮ ಪಾಪುನ.
ಹಲೋ.
ಹಲೋ.
ಬರ್ತದೆ ಅದೇ.
ಅಳ್ತಾಯ್ತಾ ಪಾಪು? ಅಳ್ತಾಯ್ತಾ ಪಾಪು? ಅಳ್ತಾಯ್ತಾ?
ಅಮ್ಮ.
ಪಾಪು ಅಳ್ತಾಯ್ತಾ?
ಅಮ್ಮ.
ಓ.
ಬೇಗ ಬಾ.
ಎಲ್ಲಿಗೆ?
ಮಾಮಿಗೆ.
ಮಾಮಿಗೆ ಹೋಗೋಣ.
ಬಸಪುಟಕ್ಕೆ.
ಬಸಪ್ಪನ ತಕ ಹೋಯ್ತೀಯಾ? ತಾತ ಎಲ್ಲಿ ಹೋಗೋರೆ?
ಮಾಮಿ.
ತಾತ ಮಾಮಿಗೆ ಹೋಗೈತಾ? ಈಗ ನಾವು ಹೋಗೋಣ.
ಹ್ಞೂ. ಹರಿ.
ಎಲ್ಲೈತೆ ತಾತ?
ಇಲ್ಲ.
ಏನಾಯ್ತು?
ಪೆಟ್ಟಾಯ್ತು.
ಸತ್ತೋಯ್ತಾ?
ಹ್ಞೂ.
ಮತ್ತೆ ಬರಲ್ವಾ?
ಹ್ಞೂ.
ಬರಲ್ವಾ?
ಹ್ಞೂ.
ಹ್ಞೂ.
ಪಾಪ.
ಪಾಪ, ನಾನು, ನೀನು, ಅಜ್ಜಿ ಎಲ್ಲ ಹೋಗೋಣ ಮಾಮಿಗೆ, ಆಯ್ತಾ?
ಹ್ಞೂ.
ತಾಯ್ ತಾಯ್ ತಾಯ್.
ಪಾಪ.
ಪಾಪನೂ ಕರ್ಕೊಂಡು ಹೋಗೋಣ, ಆಯ್ತಾ?
ಮಾಮ.
ಯುವ ಮಾಮ ಬೇಡ, ಅವನೆಲ್ಲಿದ್ದಾನೆ ಇಲ್ಲಿ? ಅವನಿಲ್ವಲ್ಲ.
ಬೇಕು.
ಚಿನ್ನುಮರಿ, ಯುವ ಮಾಮ ಬೇಕಂತೆ ನೋಡು. ಯುವ ಮಾಮನ್ ಕರೆಸ್ಬೇಕಾ? ಹಾಂ?
ನಂಗ.
ಯುವ ಮಾಮನ್ ಕರೆಸ್ಬೇಕಾ ಮಗನೇ? ಅಯ್ಯೋ, ನನ್ನ ಚಿಟಿಕೆ ಬರ್ತಾ ಇಲ್ಲ, ಆಕ್ಲಿಸ್ತೈತೆ ಮಗು.
ಬರ್ತದೆ.
ಅಜ್ಜಿ ಬರ್ತಾ ನೋಡು.
ಬರಲಿಲ್ಲ.
ಬಿಡು, ಮುಟ್ಟಬೇಡ ಅದನ್ನ.
ಕಾಪಿ ತಕೋ. ನಂಗೂ.
ಅಲ್ಲಿ ಬೇರೆ ಆಯ್ತು, ಕೊಡ್ತೀನಿ.
ಅದ.
ಹ್ಞೂ.
ನಾನು. ನಾನು.
ಆ ಖಾಲಿ.
ನಂಗೂ.
ಕೊಡ್ತೀನಿ ಬಿಡು.
ಹೋಗುವ.